ನಿಮಗೆ ಬಿಟ್ಟಿದ್ವಿ ನೀವು ಹೇಳಿದ ಡೇಟಿಗೆ ನಾವು ಬರ್ತೀವಿ ಸರ್ ಮಾಡ್ತೀವಿ ಸರ್ ಅಂತ ಎರಡು ತಿಂಗಳು ಟೈಮ್ ಕೇಳ್ಕೊಂಡಿದ್ರೆ ಇವತ್ತು ಆರು ತಿಂಗಳಾಗಿದೆ ನಾವು ಡೇಟ್ ಕೊಡೋಕ್ಕಾಗಲ್ಲ ನೀವೇನಾದ್ರು ಮಾಡ್ಕೊಳ್ಳಿ ಆ ಕಾಮಗಾರಿ ಯಾವ ನಾವು ಕರ್ಸೆ ಸ್ಟಾರ್ಟ್ ಮಾಡ್ಸೆ ಹೇಳಿ ಡಿ ಸಿ ಅವ್ರಿಗೆ ಜನರ ತೊಂದರೆ ಆಗ್ತಾ ಇದೆ ಅದು ಮುಖ್ಯನಾ ಇಲ್ಲ ನಿಮಗೆ ಪ್ರೊಸೀಜರ್ ಮುಖ್ಯನಾ ಅಂತ ಕೇಳಿ ಅವ್ರಿಗೆ ನೋಡಿ ಸರ್ ನಮಗೆ ಎರಡು ಮಾರ್ಕ್ಸ್ ಹೇಳಿ

ನಿಮ್ಗೆ ತಲೆಗಿರ ಎಲ್ಲ ಉಪಾಧ್ಯಕ್ಷರು ಇದಾರೆ ಅವ್ರು ಹೇಳ್ತಿರೋ ಕಾರಣ ಕೊಡ್ತಾ ಇದಾರೆ ನೀವು ಆರ್ ತಿಂಗಳಿಂದ ನಮ್ಗೆ ನೀವು ಒಂದು ಪ್ರೊಪೋಸಲ್ ಕೇಳಿದ್ರೆ ಈ ತರ ರಸ್ತೆ ದುರಸ್ತಿ ಮಾಡ್ಕೊಡಿ ಅಂತ ಹೇಳಿ ಆದ್ರೆ ನಾವು ಅದನ್ನ ಪ್ರೊಸೀಜರ್ ಪ್ರಕಾರ ಮಾಡ್ಕೊಂಡ್ ಬರ್ತಾ ಇದೀವಿ ಅಂತ ಹೇಳಿದಾರೆ ಈ ಪ್ರೊಸೀಜರ್ ಮಾಡೋದಕ್ಕೆ ಈಗ ಜನವರಿ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ತಾರೀಕು ಆರು ತಿಂಗಳಾಗಿದೆ ಈಗ ಇವರು ಮತ್ತೆ ಒಂಬತ್ತನೇ ತಾರೀಕು ಫೆಬ್ರವರಿ ಒಂಬತ್ತನೇ ತಾರೀಕು ಅಂದ್ರೆ ಸಿದ್ದರಾಮಯ್ಯ ಅವರು ಬರ್ಬೇಕು ಅವ್ರಿಗೆ ಅಲ್ಲಿ ಗಂಟೆ ಸಿದ್ದರಾಮಯ್ಯ ಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಯಾರು ಬಂದ್ರೆ ನೈಟ್ ನೈಟ್ ರೋಡ್ ರೆಡಿ ಮಾಡ್ತಾರೆ ಅದಕ್ಕೆ ಪ್ರೊಸೀಜರ್ ಬೇಕಾಗಿಲ್ಲ ಇಲ್ಲಿ ಜನ ಸಾಯ್ತಾ ಇದ್ರು ಅವ್ರಿಗೆ ಪ್ರೊಸೀಜರ್ ಬೇಕು ಡಿ ಸಿ ಹತ್ರ ಪರ್ಮಿಷನ್ ತಗೋಬೇಕು ಎ ಸಿ ಹತ್ರ ಪರ್ಮಿಷನ್ ತಗೋಬೇಕು ಟೆಂಡರ್ ಕರಿಬೇಕು ಅವ್ರು ಮೂರು ಗುತ್ತಿಗೆದಾರ ಬಂದಿರುವಂತೆ ಟೆಕ್ನಿಕಲ್ ಬಿಟ್ ಓಪನ್ ಇದು ನಮ್ಮ ಸರ್ಕಾರದ ಒಂದು ನೀಚ ನಿಕೃಷ್ಟ ಆಗಿದೆ ನಾವು ಈಗ ಈಗಲೂ ಹೇಳ್ತಾ ಇದೀವಿ ಇವರು ಆ ರೋಡ್ ನ ರಸ್ತೆಗೆ ಗುತ್ತಿಗೆದಾರನ ಕರೆಸಿ ಸ್ಟಾರ್ಟ್ ಮಾಡೋವರೆಗೂ ಒಂದು ವಾರ ಅಲ್ಲ ಒಂಬತ್ತನೇ ತಾರೀಕು ಸಿದ್ದರಾಮಯ್ಯ ಬರೋ ಹದಿನೈದನೇ ತಾರೀಕು ಅಂತ ಇಲ್ಲ ಶಾಮಿಯಾನ ಕುಂತ್ಕತ್ತೀವಿ ಅಂತ ಈ ಮೂಲಕ ನಾವು ಹೇಳ್ತಾ ಇದೀವಿ ಆಮೇಲೆ ಇಪ್ಪತ್ತ ಮೂರನೇ ತಾರೀಕು ಮನವಿ ಕೊಟ್ಟಿದ್ವಿ ನೀವು ಯಾವಾಗ ಸ್ಟಾರ್ಟ್ ಮಾಡ್ತೀರಿ ಅಂತೇಳಿ ನಿಮ್ಗೆ ಬಿಟ್ಟಿದ್ವಿ ಕೆಲಸ ಮಾಡಾಗ ಸ್ಟಾರ್ಟ್ ಮಾಡ್ತೀರಿ ಅಂತೇಳಿ ಆದ್ರೂ ಇದುವರೆಗೂ ನೀವು ಕೆಲಸ ಸ್ಟಾರ್ಟ್ ಮಾಡಿಲ್ಲ ಇದಕ್ಕೆ ಏನ್ ಕಾರಣ

ನಿನ್ನೆ ಹುಡುಗ ಸತ್ತು ಸ್ಟೇಜ್ಗೆ ಹೋಗಿದ್ದಾರೆ ಅವ್ರ ಫ್ಯಾಮಿಲಿ ಅವ್ರಿಗೆ ಆನ್ಸರ್ ಮಾಡವ್ರು ದಿಕ್ಕಿಲ್ಲ ಅವ್ರ ಮಕ್ಕಳನ್ನ ಅವರು ಜೋಪಾನ ನೋಡ್ಕೊಳಕ್ ಆಗ್ತಾ ಇಲ್ಲ ಮನೆಯಲ್ಲಿ ಆಚಕ್ ಬಂದ್ರೆ ನಾವು ಹೋಗೋದು ಗ್ಯಾರಂಟಿ ಇಲ್ಲ ಆ ರೀತಿ ಆಗಿದೆ ಅಲ್ಲಿ ಆಟೋಗಳವರು ನೋಡ್ಬೇಕು ತುಂಬಾ ಕೂರ್ಸ್ಕೊಂಡ್ ಬರ್ತಾರೆ ಆಟೋ ಆ ಕಡೆ ಈ ಕಡೆ ಅಲ್ಲಾಡುತ್ತೆ ಎಲ್ಲಿ ಬಿದ್ದ ಅನ್ನೋ ಯೋಚನೆ ಬರ್ತಾ ಇದ್ದಾರೆ ಜನ ಇವ್ರು ಬೈಕಲ್ಲಿ ಒಂದೊಂದು ರೌಂಡ್ ಓಡಾಡ್ತಾ ಹೋಗ್ಬಿಟ್ಟಿ ಹೋಗಿ ಸರ್ ಓಕೆ ಸರ್ ಬೇಡ ಹಂಗೆ ನಡ್ಕೊಂಡೇ ಬಂದ್ಬಿಡಲಿ ಹೆಂಗ್ ಓಪನ್ ಆಗಿದೆ ಅಂತ ನೋಡ್ರಿ ತೋರಿ ಅವ್ರು ಅಲ್ಲಿ ಸ್ಟಾರ್ಟ್ ಮಾಡಂಗಂತ ಇಲ್ಲಿಂದ ಎದ್ದೋಗೋದಿಲ್ಲ ನಾವು ಶಾಮೇಲೆ ಹಾಕಿಸ್ತೀವಿ ನೀವು ಪರ್ಮಿಷನ್ ಕೊಡ್ತೀರಾ ಕೊಡಲ್ಲ ಹೇಳಿ ಸರ್ ನಮಗೆ ಕೆಲಸ ಸ್ಟಾರ್ಟ್ ಆಗ್ಬೇಕು ಅಲ್ಲಿಗೆ ಅಲ್ಲಿ ಗಂಟೆ ನಾವು ಎದ್ದೋಗಲ್ಲ ನಾವು ಯಾವುದೇ ರೀತಿಯ ಉಗ್ರ ಹೋರಾಟ ಮಾಡೋಲ್ಲ ನಾವು ಯಾರಿಗೂ ತೊಂದರೆ ಕೊಡೋಲ್ಲ ಶಾಮಿಯಲ್ಲಿ ಹಾಕ್ತೀವಿ ಕುತ್ಕೋತೀವಿ ಅಲ್ಲಿ ಕಾಮಗಾರಿ ಸ್ಟಾರ್ಟ್ ಆಗಬೇಕು ಎದ್ದೋಯ್ತೀವಿ ಅಲ್ಲಿ ಗಂಟೆ ಹೋಗಲ್ಲ ಸರ್ ನಮ್ಗೆ ನಂಬಿಕೆ ಹೊರಟಾಗಿದೆ ಆರು ತಿಂಗಳಿಂದ ನಿಮ್ಮ ಮೇಲೆ ನಂಬಿಕೆ ಇಟ್ಟಿದ್ವಿ ನೀವು ನಂಬಿಕೆ ಪ್ರಕಾರ ನಡ್ಕೊಂಡಿಲ್ಲ ನಾವೇನೂ ಮಾಡೋಕ್ಕಲ್ಲ ಹೇಳಿದ್ದೀವಿ ಅಲೋಬರಿ ಹೇಳಿದ್ವಿ ಅಲೋಬರಿ ಕೇಳ್ಕೊಂಡಿದ್ವಿ ಅವನ್ನ ಅದೇನೋ ದಂಡಮ್ ದರ್ಶ ಗುಣಮ್ ಅಂತಲ್ಲ ಆ ಥರ ಆಗಿಬಿಟ್ಟಿದ್ದಾರೆ ಅವರು ಇವ್ರಿಗೆ ಎಷ್ಟು ಹೇಳೋರು ಇವ್ರಿಗೆ ಅರ್ಥನೇ ಆಗ್ತಾ ಇಲ್ಲ ಮೊನ್ನೆ ಕೂಡ ಹುಡುಗ ಬಿದ್ದು ಕಾಮರ್ಷಿಯಲ್ ಇದೆ ಅಂತ ಪಾಪ ಅವ್ರು ಎತ್ ಮಗನ ಏನೋ ಅಂತ ಬಡವ್ರ ಮಕ್ಕಳಿಗೆಲ್ಲ ಈ ರೀತಿ ಪ್ರಾಬ್ಲಮ್ ಆಗ್ತಾ ಇದೆ ಓಡಾಡೋಕ್ಕೆ ತೊಂದರೆ ಆಗ್ತಾ ಇದೆ ರೋಡ್ ರೆಡಿ ಮಾಡಿ ಅಂದರೆ ಮಾಡ್ತಾ ಇಲ್ಲ ಅವರು ಮಿಕ್ಕಿದ್ದೆ ಎಲ್ಲ ಕೆಲಸಗಳನ್ನೂ ಮಾಡ್ತೀನಿ ಅಂತ ಹೇಳ್ತಾರೆ ಮುಖ್ಯಮಂತ್ರಿಗಳು ಪ್ರಧಾನಮಂತ್ರಿಗಳು ಬಂದರೆ ಒಂದು ದಿನದಲ್ಲಿ ಒಂದು ನೈಟಲ್ಲಿ ರೋಡ್ ಮಾಡ್ತಾರೆ ಇವತ್ತು ಒಂದೊಂದು ಕಿಲೋಮೀಟ್ರನ್ನೂ ಒಂದೊಂದು ದಿನದಲ್ಲಿ ಮಾಡಿ ಮುಗಿಸ್ತಾ ಇದ್ದಾರೆ ಒಂದು ಕಿಲೋಮೀಟ್ರನ್ನ ಇವ್ರಿಗೆ ಆರು ತಿಂಗಳಿಂದ ಪ್ರೊಸೀಜರು ಪ್ರೊಸೀಜರು ಏನು ಪ್ರೊಸೀಜರ್ ಇದೆ ಅಂತ ಹೇಳ್ತಾ ಇದಾರೆ ಇವರು ಬೇರೆಯವ್ರಿಗೆ ಪ್ರೊಸೀಜರ್ ಇರೋದಿಲ್ವಾ ನಾವಂತೂ ಕಣಕಣಿತ ಹೇಳ್ತಾ ಇದ್ದೀವಿ